ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ಬಿ ಪಿ ಎಲ್ ಕಾರ್ಡ್ ರದ್ದು ನೋಟಿಸ್ ಬಂದರೆ ಏನು ಮಾಡಬೇಕು ಎಂಬುದನ್ನು ತಿಳಿಸ್ಕೊಡ್ತೇನೆ. ಸೊ ಆ ನೋಟಿಸ್ ಬಂದ ಮೇಲೆ ಅದನ್ನು ಎಲ್ಲಿ ಕೊಡಬೇಕು ಮತ್ತು ಅದಕ್ಕೆ ಬೇಕಾಗಿರುವ ದಾಖಲೆಗಳೇನೇನು ಎಂಬುದನ್ನು ಕೂಡ ನಾನು ಈ ಬ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರವು ತುಂಬ ಕಾರ್ಡ್ಗಳನ್ನು ಅನರ್ಹ ಕಾರ್ಡ್ಗಳೆಂದು ರದ್ದು ಮಾಡಿದೆ. ಇದು ನಮಗೆ ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ಅರ್ಹತೆ ಇಲ್ಲದಿದ್ದರೂ ಬಿ ಪಿ ಎಲ್ ಅನ್ನೋದಯ ಕಾರ್ಡ್ ಪಡೆದಿರುವವರು ಮಾಹಿತಿಯನ್ನು ನ್ಯಾಯಬೆಲೆ ಅಂಗಡಿಗಳ ಮುಂದೆ ಪ್ರಕಟಿಸಲಾಗುತ್ತದೆ. ಇನ್ನು ಕೆಲವರ ಮನೆಗಳಿಗೆ ನೋಟಿಸ್ಗಳು ಆಹಾರ ಇಲಾಖೆ ನೀಡಿದ್ದು, ತನಿಖೆ ಸಮೇತ ಸ್ಪಷ್ಟನೆ ನೀಡಲು ಅವಕಾಶವೊಂದನ್ನು ನೀಡಿದ್ದಾರೆ. ಒಂದು ವೇಳೆ ಸಮರ್ಪಕ ದಾಖಲೆ ಇಲ್ಲದಿದ್ದರೆ ಅಂತಹ ವ್ಯಕ್ತಿಯ ಪಡೆದಿರುವ ಅನ್ನಭಾಗ್ಯ ಯೋಜನೆಯ ಕಾರ್ಡ್ಗಳನ್ನು ರದ್ದುಗೊಳಿಸಲಾಗಿದೆ. ತೆರಿಗೆ ಪಾವತಿಸುತ್ತಿರುವವರು, ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು, ನಗರ ಪ್ರದೇಶದಲ್ಲಿ ಮನೆಯನ್ನು ಬಾಡಿಗೆ ಕೊಟ್ಟಿರುವವರು, ಸ್ವಂತಕ್ಕೆ ನಾಲ್ಕು ಚಕ್ರದ ವಾಹನ ಹೊಂದಿರುವವರು, ಏಳು ಪಾಯಿಂಟ್ ಏಳೂವರೆ ಎಕರೆಗಿಂತ ಹೆಚ್ಚು ಜಮೀನು ಹೊಂದಿರುವವರು ಸೇರಿ ಬಿ ಪಿ ಎಲ್ ಮತ್ತು ಅನ್ನೋದಯ ಕಾರ್ಡ್ ಪಡೆಯುವ ಅನರ್ಹತೆಯರಾಗಿದ್ದಾರೆ. ಕಳೆದ ಎರಡೂವರೆ ವರ್ಷಗಳಿಂದ ಆಹಾರ ಇಲಾಖೆ ಅನರ್ಹರೆಂದು ಕಾರ್ಡ್ ಪಡೆದಿರುವವರು ಇಲಾಖೆಗೆ ಕಾರ್ಡ್ಗಳನ್ನು ಹಿಂದಿರುಗಿಸುವಂತೆ ಸೂಚನೆ ನೀಡಿತ್ತು. ಆದರೆ ಇದನ್ನು ಯಾರೂ ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಅದಕ್ಕಾಗಿ ಈ ರದ್ದನ್ನು ಮುಂದುವರಿಸಿದೆ ಸರ್ಕಾರ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರ ನೋಟಿಸ್ನಲ್ಲಿ ಏನೇನು ಕಳಿಸಿದೆ, ನೋಟಿಸ್ನಲ್ಲಿ ಇರುವುದೇನು ಎಂಬುವ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಇನ್ನು ಈ ಮಾಹಿತಿಯನ್ನು ನೀವು ತಿಳಿದುಕೊಂಡ ನಂತರ ಅದನ್ನು ನೀವು ರದ್ದು ಆಗಿರುವ ಕಾರ್ಡ್ಗಳನ್ನು ನೀವು ಮುನ್ ಮತ್ತೆ ಪಡೆಯಬಹುದು. ಪಡಿತರ ಚೀಟಿ ಹೊಂದಿದ್ದು ಪಡಿತರ ಚೀಟಿಯ ಸಂಖ್ಯೆ, ನಿಮ್ಮ ಪಡಿತರ ಚೀಟಿಯ ಸದಸ್ಯರಾದ ಸದಸ್ಯರಿಗೆ ಸಂಬಂಧಿಸಿದಂತೆ ಉಲ್ಲೇಖ. ಬಿ ಪಿ ಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿರುವುದಿಲ್ಲ ಎಂಬುದನ್ನು ಆ ನೋಟಿಸ್ನಲ್ಲಿ ನಿಮಗೆ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದಾರೆ. ನೀವು ಈ ನೋಟಿಸ್ ಬಂದಿದ್ದರೆ ಅಥವಾ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗಿದ್ದರೆ ಏನು ಮಾಡಬೇಕು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ನೀವು ಹತ್ತಿರದಲ್ಲಿರುವ ನ್ಯಾಯಬೆಲೆ ಅಂಗಡಿಗೆ ಸಲ್ಲಿಸಬೇಕಾಗಿರುವ ದಾಖಲೆಗಳನ್ನು ಸಲ್ಲಿಸಿ ಆನ್ಲೈನ್ ಮೂಲಕ ಕೂಡ ನೀವು ಈ ಕಾರ್ಡನ್ನ ಕ್ಯಾನ್ಸಲ್ ಆಗಿರೋದನ್ನ ನೀವು ಅದನ್ನು ತಡಿಬೋದು. ಮತ್ತು ಅದು ಆಗಲಿಲ್ಲ ಅಂದರೆ ನೀವು ಆಹಾರ ಇಲಾಖೆಗೆ ಅಥವಾ ತಹಸೀಲ್ದಾರರ ಹತ್ರ ಹೋಗ್ಬಿಟ್ಟು ನಿಮ್ಮ ಹತ್ರ ಇರುವ ದಾಖಲೆಗಳನ್ನೆಲ್ಲ ಕರೆಕ್ಟಾಗಿ ಕೊಟ್ಟರೆ ಅವ್ರು ಕ್ಯಾನ್ಸಲ್ ಆಗಿರೋ ಕಾರ್ಡ್ಗಳನ್ನ ರೆಡಿ ಮಾಡಿಕೊಡ್ತಾರೆ. ಏನೇನು ಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಪಡಿತರ ಚೀಟಿಯಲ್ಲಿ ಹಂಗಾದ್ರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರೆಲ್ಲ ಇದೆ, ಯಾರೆಲ್ಲ ಇದ್ದಾರೋ ಅವ್ರದ್ದೆಲ್ಲ ಜೆರಾಕ್ಸ್ ಆಧಾರ್ ಕಾರ್ಡ್ಗಳು ಬೇಕು. ಮತ್ತು ರೇಷನ್ ಕಾರ್ಡಲ್ಲಿರುವ ಸದಸ್ಯರ ಪ್ಯಾನ್ ಕಾರ್ಡ್ ಜೆರಾಕ್ಸ್, ಮತ್ತು ಎಲ್ಲರದು ಇನ್ಕಮ್ Certificate xerox. ನೀವು ಬಾಡಿಗೆ ಮನೆಯಲ್ಲಿ ವಾಸವಿದ್ದರೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀರಲ್ಲ, ಅದರದ್ದು ಡಾಕ್ಯುಮೆಂಟ್ಸ್ ಕೂಡ ನೀವು ತಗೊಂಡು ಹೋಗ್ಬೇಕು, ಅದರದ್ದು ಜೆರಾಕ್ಸ್. ಇನ್ನು ಸ್ವಂತ ಮನೆ ಇರುವವರು ಸ್ವಂತ ಮನೆಯ ಡಾಕ್ಯುಮೆಂಟ್ಸ್ನ ತಗೊಂಡು ಹೋಗಬೇಕಾಗಿರುತ್ತೆ, ಜೆರಾಕ್ಸ್ ಅದು ಕೂಡ. ಪಡಿತರ ಚೀಟಿದಾರರ ನೌಕರಿಕ ಬಗ್ಗೆ ಮಾಹಿತಿ, ನೀವೇನು ಕೆಲಸ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಮತ್ತು ಕಾರ್ಡ್ನಲ್ಲಿರುವ ಯಾವುದಾದರೂ ಎರಡು ಮೊಬೈಲ್ ನಂಬರ್ನ ನೀವು ಕೊಡಬೇಕಾಗತ್ತೆ. ಮತ್ತು ಬಿಲ್, ವಿದ್ಯುತ್ ಬಿಲ್ ಅಂದರೆ ಕರೆಂಟ್ ಬಿಲ್ನ ಕೂಡ ನೀವು ಇದಕ್ಕೆ ದಾಖಲೆಯಾಗಿ ಕೊಡಬೇಕಾಗತ್ತೆ. ಇನ್ನು ನೀವು ಹತ್ತಿರದಲ್ಲಿರುವ ವೆಬ್ಸೈಟ್ಗೆ ಹೋಗಲಿ ಅಂದರೆ ಸೈಬರ್ ಸೆಂಟರಲ್ಲಿ ಹೋಗಿಬಿಟ್ಟು ಅರ್ಜಿಯನ್ನು ಸಲ್ಲಿಸ್ಬಿಟ್ಟು ಈ ಡಾಕ್ಯುಮೆಂಟ್ಸ್ನೆಲ್ಲ ಅಪ್ಲೋಡ್ ಮಾಡಿ ಬರ್ಬೋದು. ಅರ್ಜಿ ಮತ್ತು ಸರಿಯಾದ ದಾಖಲೆಯನ್ನು ಸಲ್ಲಿಸಿದ ನಂತರ ಅಧಿಕಾರಿಗಳನ್ನು ಮತ್ತು ಅರ್ಹತೆಯ ಮರುಪರಿಶೀಲಿಸಬಹುದು. ಇನ್ನು ನೀವು ಆ ದಾಖಲೆಗಳನ್ನೆಲ್ಲ ಹಾಕಿದ ಮೇಲೂ ನಿಮ್ಮ ಪರಿಹಾರಕ್ಕೆ ಆಗಲಿಲ್ಲ ಅಂದರೆ, ಈ ಕ್ಯಾನ್ಸಲೇಷನ್ ಕ್ಯಾನ್ಸಲ್ ಆಗಲಿಲ್ಲ ಅಂತಂದರೆ, ರದ್ದಾಗಲಿಲ್ಲ ಅಂತಂದರೆ, ನೀವು ಈ ಸಮಸ್ಯೆಯಿಂದ ಹೊರಗೆ ಬರಲು ಆಹಾರ ಇಲಾಖೆಯ ಸಾರ್ವಜನಿಕ ಕುಂದುಕೊರತೆ ನಿವಾರಣಾ ಸಂಸ್ಥೆಯಲ್ಲಿ ದೂರು ಸಲ್ಲಿಸಬಹುದು. ಈ ವಿಡಿಯೋ ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸುತ್ತೇನೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.